ಪ್ರತಿಯೊಬ್ಬರು ಹೆಸರನ್ನ ಸೇರಿಸ್ಕೊಳ್ಳಿ, ಕಾಮಗಾರಿಗಳನ್ನ ಸೇರಿಸ್ಕೊಳ್ಳಿ. ಹಾಗೇನಾದ್ರೂ ಹೆಚ್ಚು ಕಡಿಮೆ ನಾನು ಹೇಳಿದ್ದು ನಿಮ್ಗೆ ಅರ್ಥ ಆಗ್ಲಿಲ್ಲ ಅಂದ್ರೆ ನಮ್ಮ ಪಿ ಡಿ ಒ ಸರ್ ಇರ್ತಾರೆ, ನಮ್ಮ ಎ ಡಿ ಸರ್ ಇರ್ತಾರೆ, ಜೊತೆಗೆ ನಮ್ಮ ಪಂಚಾಯತಿ ಸಿಬ್ಬಂದಿಗಳು ಇರ್ತಾರೆ. ಅವ್ರ ಕಡೆ ನೀವು ದಯವಿಟ್ಟು ಕೇಳ್ಕೊಳ್ಳಿ. ಯಾರಿಗೆ ಕಾಮಗಾರಿಗಳು ಬೇಕು ಅವರು ಈಗಲೇ ಅರ್ಜಿಯನ್ನ ಕೊಡಿ. ಇಲ್ಲ ಅಂತಂದು ಹೇಳಿದ್ರೆ ಹೆಸರು ಬರ್ಸಿ, ನಾವು ಅದನ್ನ ಹೆಸರು ಬರ್ಕೊಂಡು ಈ ಗ್ರಾಮ ಸಭೆಯಲ್ಲಿನೇ ನಾವು ಈ ತರ ಇಷ್ಟು ಅರ್ಜಿಗಳು ಬಂದಿದ್ದಾವೆ ಅಂತ ಹೇಳ್ಕೊಂಡು ನಮ್ಮ ಸರ್ ಅದನ್ನ ಮೂವ್ ಮಾಡ್ತಾರೆ. ಮತ್ತೆ ಏನಾದರೂ ಮಾಹಿತಿ ಬೇಕಾದ್ರೆ ನನಗೆ ದಯವಿಟ್ಟು ಕೇಳಿ. ಇಲ್ಲ ಅಂತಂದು ಹೇಳಿದ್ರೆ ನಿಮಗೆ ಗ್ರಾಮ ಪಂಚಾಯತಿಗೆ ಸಂಬಂಧಪಟ್ಟಂತೆ ಯಾವುದೇ ದೂರುಗಳು ಅಥವಾ ಯಾವುದೇ ಸಲಹೆ ಸೂಚನೆಗಳು ಏನಾದರೂ ಬೇಕಾದ್ರೆ ನಿಮಗೆ ಗ್ರಾಮ ಪಂಚಾಯತ್ ನಮ್ಮ ಜಿಲ್ಲಾ ಪಂಚಾಯತಿಯಿಂದ ಒಂದು ಸಹಾಯವಾಣಿಯನ್ನು ತೆಗೆದಿದ್ದೀವಿ. ಗ್ರಾಮ ಪಂಚಾಯತಿಯಲ್ಲಿ ಅದನ್ನ ಡಿಸ್ಪ್ಲೇ ಸಹಿತ ಮಾಡಿದ್ದೀವಿ. ಆ ಒಂದು ದೂರವಾಣಿ ಸಂಖ್ಯೆಗೆ ನೀವು ಯಾವುದೇ ಸಂದರ್ಭದಲ್ಲಿ ದಿನದ ಇಪ್ಪತ್ನಾಲ್ಕು ಗಂಟೆಯಲ್ಲಿ ನೀವು ಯಾವುದೇ ಸಂದರ್ಭದಲ್ಲಿ ನೀವು ಫೋನ್ ಮಾಡಿದ್ರು ಸಹಿತ ಅದಕ್ಕೆ ನಮ್ಮ ಜಿಲ್ಲಾ ಪಂಚಾಯತಿಯಿಂದ ಸ್ಪಂದನೆ ಮಾಡ್ತೀವಿ. ನಿಮ್ಮ ದೂರುಗಳನ್ನು ನಾವು ಸ್ವೀಕಾರ ಮಾಡಿಕೊಂಡು ಅದನ್ನ ಮೇಲಾಧಿಕಾರಿಗಳು ಸಹಿತ ಸಲ್ಲಿಸುವಂತ ಕೆಲಸವನ್ನು ಮಾಡ್ತೀವಿ. ಇಷ್ಟು ಮಾತಾಡಲಿಕ್ಕೆ ನನಗೆ ಅವಕಾಶ ಮಾಡಿಕೊಟ್ಟಂತ ವೇದಿಕೆ ವೇದಿಕೆ ಮೇಲೆ ಇರುವಂತಹ ಅಧಿಕಾರಿಗಳಿಗೆ ಮತ್ತೆ ಸಿಬ್ಬಂದಿಗಳಿಗೆ ಮತ್ತೆ ಊರ ನಾಗರಿಕರಿಗೆ ಸಹ ಏನು ಧನ್ಯವಾದ ಹೇಳ್ತಾ ನನ್ನ ಮಾತಿಗೆ ವಿರಾಮ ಇಡ್ತೀನಿ.
ಸರ ಸರ್ ಒಂದು ಡೌಟ್ ಇದೆ. ಈಗ ನೈಂಟಿ ಪರ್ಸೆಂಟ್ ಈ ಭಾಗದಲ್ಲಿ ನಾವು ಅತಿಕ್ರಮಣದಾರರೇ ಇರೋರು. ಅತಿಕ್ರಮಣಕ್ಕೆ ಸಂಬಂಧಪಟ್ಟು ಯಾವುದು ಸಿಗೋದಿಲ್ಲ, ಹೌದಾ? ಈಗ ಜೇನು ಸಾಗೋದಲ್ಲಿ ಒಂದಿಷ್ಟು ಕೃಷಿ ಚಟುವಟಿಕೆ ಅತಿಕ್ರಮಣಕ್ಕೆ ಕೊಡುವಂಥ ಅವಕಾಶಗಳು ಮಾಡಿಕೊಟ್ರೆ ಚೆನ್ನಾಗಿರ್ತಿತ್ತು ಅಂತ.
ಇದು ನೋಡ್ರಿ, ನೀವು ನೀವು ಹೇಳ್ದಂಗೆ ದಯವಿಟ್ಟು ನಾನು ನಾ ಹೇಳೋದನ್ನ ಒಂದು ಸ್ವಲ್ಪ ನೀವು ಗಮನ ಇಟ್ಟು ಕೇಳಿ. ಯಾಕಂತಂದು ಹೇಳಿದ್ರೆ ಇದು ಕೇಂದ್ರ ಸರ್ಕಾರದ ಒಂದು ಯೋಜನೆ ಆಗಿರೋದ್ರಿಂದ ಇದು ನಮ್ದು ಯೋಜನೆ ಅಲ್ಲ. ಇದು ಮೊದಲು ನಮಗೆ ಏನಂದ್ರೆ ಕೂಳಿಗೆ ಕಾಳು ಅಂತ ಹೇಳ್ಕೊಂಡು ಒಂದು ಯೋಜನೆ ಅಂತಂದು ಹೇಳಿ ಜಾರಿ ತಂದ್ರು. ಅದಾದ ನಂತರ ಒಂದು ಅಧಿನಿಯಮ ಅಂತಂದು ಹೇಳ್ಕೊಂಡು ಮಾಡಿದ್ರು. ಅದು ಒಂದು ಕಾನೂನು. ಈ ಕಾನೂನಲ್ಲಿ ಮೊದಲನೇದಾಗಿ ಏನು ನಿಯಮವನ್ನ ಮಾಲ್ ಮಾಡ್ತಾ ಬಂದಿದ್ದಾರೆ ಅದೇ ನಿಯಮ ನಾವು ಪಾಲಿಸ್ತಾ ಬರ್ತಾ ಇದೀವಿ. ಅದರಲ್ಲಿ ಯಾರು ಚೇಂಜ್ ಮಾಡ್ಲಿಕ್ಕೆ ಅವಕಾಶ ಇಲ್ಲ.
ಅಲ್ಲ, ಮುಂದಿನ ದಿನಗಳಲ್ಲಿ ಒಂದು ಅವಕಾಶ ಕೊಡುವಂಥ ಸರ್ ನೀವೊಂದು ಮೇಲಧಿಕಾರಿಗಳಿಗೆ ತಿಳಿಸಿ.
ಮುಂದಿನ ಅದೇ ಹೇಳ್ತೀನಲ್ಲ, ಈಗ ನಮಗೆ ನೈಸರ್ಗಿಕವಾಗಿ ನೈಸರ್ಗಿಕವಾಗಿ ನೀವು ಏನೇ ಕಾಮಗಾರಿಗಳನ್ನು ತೆಗೆದುಕೊಳ್ಳಿಕ್ಕೆ ನಿಮಗೆ ಸಂಬಂಧಪಟ್ಟಂತ ಇಲಾಖೆಗಳ ಜೊತೆಗೆ ನೀವು ಕೈ ಜೋಡಿಸ್ಲಿಕ್ಕೆ ಅವಕಾಶ ಇದೆ. ನಿಮಗೆ ಅಲ್ಲಿ ಕೂಲಿ ಕೆಲಸ ಮಾಡ್ಲಿಕ್ಕೆ ಅವಕಾಶ ಇದೆ. ಅಲ್ಲಿ ಜೇನು ಸಾಕಾಣಿಕೆ ಮಾಡ್ಲಿಕ್ಕೆ ಇದು ಮಾಡ್ಲಿಕ್ಕೆ ಜೇನು ನೀವು
ಜೇನು ಪೆಟ್ಟಿಗೆಗಳನ್ನು ಇಡ್ಬೋದು, ಜೇನು ಪೆಟ್ಟಿಗೆ ಇಡ್ಬೋದು ಅಲ್ಲಿ.
ಅತಿ
ಅದನ್ನ ಮಾಡ್ಕೋಬಹುದು,
ಎಲ್ಲಿ ಬೇಕಾದ್ರೂ ಇಡ್ಬೋದು.
ಅತಿಕ್ರಮಣದಾರರಿಗೆ.
ಏನು ತೊಂದರೆ ಇಲ್ಲ.
ಜೇನಿಗೆ ಅಂದ್ರೆ ನೀವು ನಾಲ್ಕು ಪೆಟ್ಟಿಗೆವರೆಗೂ ನಿಮ್ಮ ಜಮೀನಿಲ್ಲ ಅಂದ್ರೂ ನಿಮ್ಮ ರೇ ಇದು ಇರುತ್ತಲ್ಲ ವೋಟಿಂಗ್ ಕಾರ್ಡು,
ಹಾ, ಜಮೀನಿಲ್ಲ ಅಂದ್ರೂ ನೀವು ಮಾಡ್ಕೋಬಹುದು.
ಸರಿ.
ಅದ್ರ ಮೇಲೆ ನಾಲ್ಕು ಪೆಟ್ಟಿಗೆವರೆಗೂ ಒಬ್ರಿಗೆ ನಾವು ಕೊಡ್ಲಿಕ್ಕೆ ಅವಕಾಶ ಇದೆ.
ಸರಿ.
ಅದು ಎಲ್ಲಿ
ಹಸಿವೆ.
ಹಾಗೆ
ಬೇಕಾದ್ರೂ ಇಡ್ಬೋದು.
ಆದ್ರೆ ವೈಯಕ್ತಿಕ ಕಾಮಗಾರಿಗಳನ್ನು ತೆಗೆದುಕೊಳ್ಳಿಕ್ಕೆ ನಿಮಗೆ ನಿಮ್ಮದೇ ಆದಂತ ಆರ್ ಟಿ
ಸರ್, ಈಗ ಅವಕಾಶ.
ಉದ್ಯೋಗ ಅಥವಾ ವೈಯಕ್ತಿಕ ಕಾಮಗಾರಿ ಆರ್ ಟಿ ಸಿ.
ಸಿ ಇರಬೇಕು, ನಿಮ್ಮ ನಿಮ್ಮ ಜಾಗ ಆಗಿರ್ಬೇಕು ಅನ್ನೋಂಥದ್ದು.
ಹಾಗೆ ಈಗ ಉದ್ಯೋಗ ಖಾತ್ರಿ ಕಾರ್ಡ್ ಮಾಡಿದರೆ ಎಷ್ಟೋ ಜನ ಕೆಲಸಗಳನ್ನು ಇನ್ನೂ ಮಾಡದೇ ಇರುವಂಥವ್ರು ಇದ್ದಾರಲ್ಲ ಸರ್. ಹಾಗಾಗಿ ಇನ್ನು ಒಂದು ಸ್ಪೆಷಲಾಗಿ ಒನ್ ಡೇ ಅಂತ ತೊಗೊಂಡು ಎಷ್ಟು ಜನ ಅರ್ಜಿ ಹಾಕಿದ್ರು, ಎಷ್ಟು ಜನ ಅದನ್ನೇ ಕಾರ್ಡ್ ಮಾಡಿಸಿದ್ದಾರೆ, ಅವ್ರನ್ನೆಲ್ಲ ಒಂದು ಗ್ರಾಮ ಪಂಚಾಯತಲ್ಲಿ ಸಭೆ ಕರೆದು ಅವರಿಗೊಂದು ಎಲ್ಲ ಒಂದು ಮಾಹಿತಿಯನ್ನು ಅವ್ರಿಗೆ ಕೊಡಿ ಸರ್ ದಯವಿಟ್ಟು, ಮುಂದಿನ ದಿನಗಳಲ್ಲಿ ಆಗುವಂಥದ್ದು.
ಅದನ್ನ ನಾವು ನಮ್ ನಮ್ಮ ಉದ್ದೇಶನೇ ಅದಾಗಿದೆ.
ಡಿಸ್ಪ್ಲೇ ಮಾಡ್ತೀವಿ ಅರ್ಜೆಂಟ್ ಎಲ್ಲ, ಹಳೆ ಕ್ರಿಯಾ ಯೋಜನೆ ಎಲ್ಲ ಡಿಸ್ಪ್ಲೇ ಮಾಡೋದು.
ಈಗ ನಮ್ಮಲ್ಲಿ ಅತಿ ಹೆಚ್ಚಿನ ಸಂಖ್ಯೆಯಲ್ಲಿ ಈಗಾಗಲೇ ಜಾಬ್ ಕಾರ್ಡ್ ಮಾಡ್ಕೊಂಡಿದ್ದಾರೆ.
ನಮ್ ನಮ್
ಆದರೆ ನಮ್ಮದು ಇಲ್ಲಿ ಬೇಡಿಕೆ ಮೇಲೆ ಡಿಪೆಂಡು ಕಾಮಗಾರಿಗಳು. ಅಂದರೆ ಎನ್ ಆರ್ ಜಿಯಲ್ಲಿ ಯಾರು ಬೇಡಿಕೆ ಕೊಡ್ತಾರೆ, ಈಗ ನಮ್ಮಲ್ಲಿ ಕೊಟ್ಟಿಗೆ ಕಟ್ಕೊಂತ ಅಂತ ಬರ್ತಾರೆ, ಆಮೇಲೆ ಬಾವಿ ತಗೊಳ್ತೀವಿ ಅಂತ ಬರ್ತಾರೆ. ಹೆಚ್ಚಿನದಾಗಿ ಈಗ ನಮ್ಮದಲ್ಲಿ ಈಗ ಸರ್ಕಾರಿ ಮನೆಗಳು ಬರ್ತವೆ, ಅದರೆಲ್ಲ ಈ ಎನ್ ಆರ್ ನಾವು ಅವರಿಗೆ ಮ್ಯಾಂಡೇಸನ್ ಕೊಡ್ತಾ ಇದ್ದೀವಿ.
ತೋಟಗಾರಿಕೆ ವರ್ಷ ಎಲ್ಲ ಮಾಡಲ್ಲ.
ಸೊ ಒಂದಿಷ್ಟು ಕಾರ್ಡ್ಗಳು ಸ್ಟಾಪ್ ಆಗಿದೆ, ಅದನ್ನು ಆ್ಯಕ್ಟಿವ್ ಮಾಡಿ ಅಂತ ಹೇಳ್ತಾರೆ, ಮಾಡುವಂಥ ವ್ಯವಸ್ಥೆಯನ್ನು ಮಾಡಬೇಕು.
ಬಚ್ಚಲ್ ಮನೆಗಳನ್ನು ಮಾಡ್ಕೊಳ್ತಾ ಇಲ್ಲ ಅದಕ್ಕೆ. ಇಲ್ಲ, ಕಾರ್ಡ್ಗಳೆಲ್ಲ ಮ್ಯಾಕ್ಸಿಮಮ್ ಇದೆ. ಮತ್ತು ಯಾವಾಗ ಬಂದ್ರೆ ಇವತ್ತು ಬಂದ್ರೆ ಇವತ್ತನ್ನೇ ಕೊಡ್ತೀವಿ. ಕಾರ್ಡ್ ಅಂದ್ರೆ ಅದು ನಮ್ದು
ಅಲ್ಲ, ಕಾರ್ಡ್ ಇದೆ, ಕಾರ್ಡ್ ಮೊದಲು ಮಾಡಿಸ್ಕೊಳ್ಳಿ.
ನಿಮಗೆ ಕಾರ್ಡ್
ರಿಜಿಸ್ಟ್ರೇಷನ್ ಆಗುತ್ತೆ.
ಉದ್ಯೋಗ ಖಾತ್ರಿ ಆರಂಭನೇ ಕಾರ್ಡ್ ಕಾರ್ಡ್ ಮಾಡಿಸ್ಕೊಳ್ಳಿ.
ಕೊಡ್ಲಿಕ್ಕೆ ನಮಗೆ
ಹಾಗಾಗಿ
ಯಾರ ಕಾರ್ಡ್ ಇಲ್ಲ
ಕಾರ್ಡ್ ಕೊಡ್ಲಿಕ್ಕೆ ನಮಗೆ ಯಾವುದೇ
ಮ್ಯಾಕ್ಸಿಮಮ್ ಇದೆ.
ನೀವು ನಿಮ್ಮವ್ರಿಗೆಲ್ಲ ಹೇಳ್ರಿ.
ರೀತಿಯಾದ ಇದಿಲ್ಲ. ಕಾರ್ಡ್ ಕೊಡ್ಲಿಕ್ಕೆ ನಮಗೆ ಯಾವುದೇ ರೀತಿಯಾದಂಥ ರೆಸ್ಟ್ರಿಕ್ಷನ್ ಇಲ್ಲ, ಇಷ್ಟು ದಿನಕ್ಕೆ ಕೊಡಬೇಕು,
ಒಂದು ರೇಷನ್ ಕಾರ್ಡ್ ಆಗಿ ಒಂದು ಕಾರ್ಡ್, ಒಂದು ಮನೆಗೆ ಒಂದು ಕಾರ್ಡ್ ಥರ
ಒಂದು ಕುಟುಂಬಕ್ಕೆ ಒಂದು
ಇಷ್ಟು ದಿನಕ್ಕೆ ಕೊಡಬೇಕು ಅಂತ ಹೇಳ್ಕೊಂಡು.
ಒಂದು ಒಂದು ಕಾರ್ಡ್.
ನೀವು ಇವತ್ತು ಬಂದು ಅರ್ಜಿ ಕೊಟ್ಟರು ಸಹಿತ ಆನ್ಲೈನಲ್ಲಿ ನಿಮಗೆ ಕಾರ್ಡ್ ಕೊಡ್ಲಿಕ್ಕೆ ಆನ್ಲೈನ್ ವ್ಯವಸ್ಥೆ ತಾಂತ್ರಿಕವಾಗಿ ಸಾಕಷ್ಟು ಬದಲಾವಣೆಗಳಾಗಿದ್ದಾವೆ.
ಒಂದು ಕಾರ್ಡ್.
ಇವತ್ತೇ ಅದನ್ನ ತೆಗೆದುಕೊಟ್ಟು ಆನ್ಲೈನ್ ಕಾಪಿ ಅಂತಂದು ಹೇಳಿ ಕೊಡ್ತಾರೆ ನಿಮಗೆ. ನಾವು ಪ್ರಿಂಟ್ ಕಾಪಿ ನಮ್ಮ ಜಿಲ್ಲಾ ಪಂಚಾಯತಿಯಿಂದ ನಾವು ಯಾವಾಗ ಏನು ಕಾರ್ಡನ್ನು ಮಾಡಿಸ್ತೀವಿ ಅವಾಗ ನಾವು ಕೊಡ್ತೀವಿ. ಆದ್ರೆ ಆನ್ಲೈನ್ ಕಾಪಿ ನಿಮಗೆ ಎಲ್ಲ ಕಾರ್ಡನ್ನು ರೆಡಿ ಇದಾವೆ.
ಕಾರ್ಡ್ಗಳೆಲ್ಲ ನಮ್ಮಲ್ಲಿ ರೆಡಿ ಇದಾವೆ.
ಈಗ ಆಲ್ರೆಡಿ ಕಾರ್ಡು ಗ್ರಾಮ ಪಂಚಾಯತಿಯಲ್ಲೂ ಲಭ್ಯ ಇದಾವಂತೆ. ನೀವು ಯಾರೇ ಬಂದರೂ ಸಹಿತ ಇವತ್ತಿಂದ ಇವತ್ತೇ ನಿಮಗೆ ಕಾರ್ಡನ್ನು ಕೊಡ್ತೀವಿ. ಜೊತೆಗೆ ನೀವು ಹೆಚ್ಚಿನದಾಗಿ ವೈಯಕ್ತಿಕ ಕಾಮಗಾರಿಗಳನ್ನು ತೆಗೆದುಕೊಳ್ಳೋಕೆ ಆಸಕ್ತಿ ವಹಿಸಿ. ಜೊತೆಗೆ ಈಗ ಏನಂತಂದು ಹೇಳಿದ್ರೆ, ನೀವು ಹೇಳಿದ್ರಿ ಕಾಮಗಾರಿಗಳನ್ನು ತೆಗೆದುಕೊಳ್ಳೋಕೆ ಜನರು ಮುಂದೆ ಬರ್ತಾ ಇಲ್ಲ ಅಂತ. ಈಗ ನಮ್ಮಲ್ಲಿ ಅವೇರ್ನೆಸ್ ಮಾಡೋದು ಎಷ್ಟು ಮುಖ್ಯನೋ ಅಷ್ಟು ಭಾಗವಹಿಸುವಿಕೆನೂ ಅಷ್ಟೇ ಮುಖ್ಯ ಆಗ್ತದೆ. ಯಾಕಂದ್ರೆ ಈಗ ನನಗೆ ಆ, ನಾನು ಹೋಗಿ ಅವರಿಗೆ ತಿಳುವಳಿಕೆ ಮಾಡ್ಬೋದು, ಆದ್ರೆ ಮಾನಸಿಕವಾಗಿ ಅವ್ರು ಮಾಡ್ಕೊಳ್ಳೋಕೆ ಅವರೇ ಸಿದ್ಧರು ಇರಬೇಕು. ಈಗ ಸರ್ ಹೇಳ್ದಂಗೆ ಈಗ ಆಲ್ರೆಡಿ ಕ್ರಿಯಾ ಯೋಜನೆಯಲ್ಲಿ ಈಗ ನಾವು ಅವ್ರು ಬರ್ದೇ ಇದ್ರು ಸಹಿತ ನಾವು ಕ್ರಿಯಾ ಯೋಜನೆಯಲ್ಲಿ ಅವ್ರ ಹೆಸರನ್ನು ಸೇರಿಸಿರ್ತೀವಿ. ಏನೋ ಮುಂದೆ ಅವ್ರು ಒಂದ್ ವೇಳೆ ಅಂದ್ರೆ ಹಳ್ಳಿ ಜನರಿಗೆ ಗೊತ್ತಾಗಲ್ಲ ಅನ್ನೋ ಕಾರಣಕ್ಕೆ ನಾವು ಅವ್ರ ಹೆಸರನ್ನು ಸೇರಿಸಿರ್ತೀವಿ. ಅವ್ರು ಮಾಡ್ಕೊಳ್ಳಿಕ್ಕೆ ಮುಂದೆ ಬರಂಗಿಲ್ಲ. ಹೆಸರಲ್ಲಿ ಇತ್ತು ಅಂದ್ರೂ ಸಹಿತ ಒಂದ್ ವರ್ಷ ಆದ್ರೂ ಸಹಿತ ಅವ್ರು ಮುಂದೆ ಬರಂಗಿಲ್ಲ. ಈಗ ಒಂದು ಈಗ ನೋಡಿ, ಒಂದು ಏನಂದ್ರೆ ಈಗ.